ಬಂಧುಗಳೇ ನಮಸ್ಕಾರ, ಹೇಗಿದ್ದೀಯಲ್ರು? ಬಂಧುಗಳೇ, ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದೆ, ದಿನಗಣನೆ ಶುರುವಾಗಿದೆ. ಹೀಗಿರುವಾಗ ಸಾಕಷ್ಟು ಖಾಸಗಿ ಸಂಸ್ಥೆಗಳು ಚುನಾವಣಾ ಸಮೀಕ್ಷೆ ನಡೆಸಿ ಅದರ ಫಲಿತಾಂಶವನ್ನ ಜನರ ಮುಂದೆ ಇಡ್ತಿದ್ದಾವೆ. ಅದೆಷ್ಟೋ ಖಾಸಗಿ ಸಂಸ್ಥೆಗಳು ಸಮೀಕ್ಷೆ ನಡೆಸಿ ರಿಸಲ್ಟ್ ಅನ್ನ ಜನರ ಮುಂದೆ ಇಟ್ಟರೂ ಕೂಡ ರಾಜಕೀಯ ಆಳ ಅಗಲ ಬಲ್ಲಂಥವರು, ಬಹಳ ಚೆನ್ನಾಗಿ ವಿಶ್ಲೇಷಣೆ ಮಾಡುವಂಥವ್ರು ವೆಯ್ಟ್ ಮಾಡುವಂತಹ ಒಂದೇ ಒಂದು ಪ್ರೆಡಿಕ್ಷನ್ ಅಥವಾ ಭವಿಷ್ಯವಾಣಿ ಅಂದ್ರೆ ಚುನಾವಣಾ ತಂತ್ರಜ್ಞ, ಚುನಾವಣಾ ಸಲಹೆಗಾರ ಆಗಿರುವಂತ Prashant Kishor ಅಥವಾ ಪಿ ಕೆ ಅವರ ಆ ಪ್ರಿಡಿಕ್ಷನ್ ಅನ್ನ ಅಥವಾ ಭವಿಷ್ಯವಾಣಿಯನ್ನ. ಯಾಕೆ Prashant Kishor prediction ಅನ್ನ ಜನ ನಂಬ್ತಾರೆ ಅಥವಾ ಚುನಾವಣೆಯ ಸಂದರ್ಭದಲ್ಲಿ ವೆಯ್ಟ್ ಮಾಡ್ತಿರ್ತಾರೆ ಅಂದ್ರೆ, ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ನಮ್ಮ ದೇಶದಲ್ಲಿ ಸದ್ಯ ರಾಜಕೀಯದ ಆಳ ಅಗಲವನ್ನ ಅಥವಾ ರಾಜಕೀಯ ವಿಶ್ಲೇಷಣೆಯನ್ನ Prashant Kishor ಅಷ್ಟು ಅದ್ಭುತವಾಗಿ ಮಾಡುವಂಥವ್ರು ಯಾರೂ ಕೂಡ ಇಲ್ಲ. ಬಹಳ ಚೆನ್ನಾಗಿ ಆಳವಾಗಿ ತಿಳ್ಕೊಂಡಂಥವ್ರು ಅವರಷ್ಟು ಯಾರೂ ಕೂಡ ಇಲ್ಲ. ಸಾಕಷ್ಟು ವರ್ಷಗಳಿಂದ ಭವಿಷ್ಯವಾಣಿಯನ್ನ ನುಡಿತಾ ಇದ್ದಾರೆ, ಪ್ರಿಡಿಕ್ಟ್ ಮಾಡ್ತಿದ್ದಾರೆ. ಬಹುತೇಕ ಚುನಾವಣೆಯ ಸಂದರ್ಭದಲ್ಲಿ ಅದೆಲ್ಲವೂ ಕೂಡ ಸತ್ಯ ಆಗಿದೆ. ಇತ್ತೀಚೆಗಷ್ಟೇ ಪಂಚರಾಜ್ಯ ಚುನಾವಣೆ ಮುಕ್ತಾಯ ಆಯಿತು, ಅದರ ರಿಸಲ್ಟ್ ಕೂಡ ಬಂತು, ನೀವೆಲ್ಲರೂ ಕೂಡ ಗಮನಿಸಿದ್ದೀರಿ. ಸಾಕಷ್ಟು ಸಮೀಕ್ಷೆಗಳು ನಡೆದಿದ್ವು, ಸಮೀಕ್ಷೆ ಫಲಿತಾಂಶವನ್ನ ಜನರ ಮುಂದಿಡಲಾಗಿತ್ತು. ಆದರೆ ಬಹುತೇಕರು ಅದರಲ್ಲಿ ಎಡವಿ ಬಿಟ್ಟಿದ್ರು. ಅಂದ್ರೆ ಸಮೀಕ್ಷೆ ಮಾಡಿ ಅದರ ಫಲಿತಾಂಶವನ್ನ ಜನರ ಮುಂದೆ ಇಡುವಂತಹ ಸಂದರ್ಭದಲ್ಲಿ ಅವರ ಸಮೀಕ್ಷೆಯ ಫಲಿತಾಂಶಕ್ಕೂ ರಿಸಲ್ಟ್ಗೂ ಸಾಕಷ್ಟು ವ್ಯತ್ಯಾಸ ಇತ್ತು. ಆದರೆ ಆ ಸಂದರ್ಭದಲ್ಲೂ ಕೂಡ ನಿಖರವಾಗಿ ಭವಿಷ್ಯವಾಣಿಯನ್ನ ನುಡಿದಂಥವರಂದ್ರೆ ಇದೇ Prashant Kishor. ಅಷ್ಟು ಮಾತ್ರ ಅಲ್ಲ, ಈ ಹಿಂದೆ ಬೇರೆ ಬೇರೆ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಜನರ ಮುಂದೆ ಸಾಕಷ್ಟು ಸಂದರ್ಭದಲ್ಲಿ ಭವಿಷ್ಯವಾಣಿಯನ್ನ ಮುಂದಿಟ್ಟಿದ್ದಾರೆ. ಅದೆಲ್ಲವೂ ಕೂಡ ನಿಜ ಆಗಿದೆ. ಅದಕ್ಕೂ ಮಿಗಿಲಾಗಿ ಸಾಕಷ್ಟು ಪಕ್ಷಗಳ ಜೊತೆಗೆ ಕೆಲಸವನ್ನ ಮಾಡಿದಂಥವರು. ಈ ಹಿಂದೆ Narendra modi ಮುಖ್ಯಮಂತ್ರಿ ಆಗುವ ಸಂದರ್ಭದಲ್ಲಿ ಅವರ ಸಲಹೆಗಾರರಾಗಿದ್ರು. ಅದಾದ ಬಳಿಕ Narendra modi ಪ್ರಥಮ ಬಾರಿಗೆ ಪ್ರಧಾನಿಯಾಗಿ ಅಧಿಕಾರಕ್ಕೆ ಬರುವ ಸಂದರ್ಭದಲ್ಲೂ ಕೂಡ ಅವರ ಜೊತೆಗಿದ್ರು, ಅವರ ಸಲಹೆಗಾರರಾಗಿ ಕೆಲಸವನ್ನ ಮಾಡಿದ್ರು. ಅದಾದ ಬಳಿಕ ಟಿ ಎಂ ಸಿ ಜೊತೆಗೆ, ಡಿ ಎಂ ಕೆ ಜೊತೆಗೆ, ಹೀಗೆ ಬೇರೆ ಬೇರೆ ಪಕ್ಷಗಳ ಜೊತೆಗೂ ಕೂಡ ಕೆಲಸವನ್ನ ಮಾಡಿದ್ದಾರೆ. ಎಷ್ಟರ ಮಟ್ಟಿಗೆ ಆಗಿಬಿಟ್ಟಿದೆ ಅಂದ್ರೆ, Prashant Kishor ಯಾವುದಾದ್ರೂ ಪಕ್ಷದ ಪರವಾಗಿ ಕೆಲಸ ಮಾಡಿದ್ರೆ ಆ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಎನ್ನುವ ಹಂತದವರೆಗೂ ಕೂಡ ಆಗಿಬಿಟ್ಟಿದೆ. ಅಷ್ಟರ ಮಟ್ಟಿಗೆ Prashant Kishor ಈ ರಾಜಕೀಯದಲ್ಲಿ ತಮ್ಮದೇ ಆದಂಥ ಹಿಡಿತವನ್ನ ಹೊಂದಿದ್ದಾರೆ. ತಮ್ಮದೇ ಆದಂಥ ರೀತಿಯಲ್ಲಿ ಚುನಾವಣೆಗೆ ತಂತ್ರವನ್ನ ರೂಪಿಸುವಲ್ಲಿ Prashant Kishor ನಿಸ್ಸೀಮರು. ಇನ್ನು ಯಾವ ಪಕ್ಷದ ಪರವಾಗಿ ಅವರ ಒಲವಿದೆ ಅಂದ್ರೆ, ಬೇರೆ ಬೇರೆ ಸಂದರ್ಭದಲ್ಲಿ ಒಂದಷ್ಟು ಪಕ್ಷಗಳ ಜೊತೆಗೆ ಅವರು ಗುರುತಿಸಿಕೊಂಡಿದ್ರು. ಈ ಹಿಂದೆ Narendra modi ಅವರ ಜೊತೆಗೂ ಕೂಡ ಆತ್ಮೀಯರಾಗಿದ್ರು. ಇದೀಗ Narendra modi ಅವರನ್ನ ಕಂಡ್ರೆ ಅಷ್ಟಕ್ಕಷ್ಟೇ ಅವರನ್ನು ವಿರೋಧಿಸ್ತಾರೆ. ಇತ್ತ rahul Gandhi ಅವರನ್ನ ಕಂಡ್ರು ಅಷ್ಟಕ್ಕಷ್ಟೇ ಅವರನ್ನು ವಿರೋಧಿಸ್ತಾರೆ. ಇನ್ನು ಇನ್ನೊಂದಷ್ಟು ಪ್ರಮುಖ ನಾಯಕರು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ ಮಮತಾ ಬ್ಯಾನರ್ಜಿ ಆಗಿರ್ಬೋದು, ನಿತೀಶ್ ಕುಮಾರ್ ಆಗಿರ್ಬೋದು, ಲಾಲು ಪ್ರಸಾದ್ ಯಾದವ್ ಆಗಿರ್ಬೋದು, ಇವರ ಯಾರ ಜೊತೆಗೂ ಕೂಡ ಅವರ ಸಂಬಂಧ ಚೆನ್ನಾಗಿಲ್ಲ, ಅಷ್ಟಕ್ಕಷ್ಟೇ ಎನ್ನುವ ರೀತಿಯಲ್ಲಿದೆ. ಪ್ರತಿಯೊಬ್ಬರನ್ನೂ ಕೂಡ ಇವರು ವಿರೋಧಿಸ್ತಾರೆ. ಯಾವುದೇ ರಾಜಕೀಯ ಪಕ್ಷಗಳ ಪರವಾಗಿಯೂ ಕೂಡ ಸದ್ಯಕ್ಕೆ Prashant Kishor ಇಲ್ಲ. ಹೀಗಾಗಿ ಅವರು ನುಡಿಯುವಂಥ ಭವಿಷ್ಯವಾಣಿಯನ್ನ ನಾವು ನಂಬಬಹುದು. ಇಲ್ಲ ಅಂತ ಆದ್ರೆ ಏನಾಗ್ಬಿಡುತ್ತೆ ಗೊತ್ತಾ, ಸಮ್ಟೈಮ್ ಭವಿಷ್ಯವಾಣಿ ಉದ್ದೇಶಪೂರ್ವಕವಾಗಿ ಮಾಧ್ಯಮಗಳ ಮೂಲಕ ಒಂದಷ್ಟು ಪ್ರಚಾರವನ್ನು ನೀಡಲಾಗುತ್ತೆ. ಅಂದ್ರೆ ಜನರ ಮಾನಸಿಕತೆಯನ್ನು ರೆಡಿ ಮಾಡೋದು, ಗೆಲ್ಲುವಂತ ಪಕ್ಷದ ಜೊತೆಗೆ ನಾವು ಹೋಗಬೇಕು ಅಂತ ಜನ ಮಾನಸಿಕವಾಗಿ ಸಿದ್ಧತೆ ಮಾಡುವ ರೀತಿಯಲ್ಲಿ ಒಂದಷ್ಟು ಜನ ಪ್ರಯತ್ನ ಪಡ್ತಾರೆ. ಯಾವುದೋ ಒಂದು ಪಕ್ಷಕ್ಕೆ ಇಂತಿಷ್ಟು ಸೀಟ್ ಅಂತ ಹೇಳಿ ಹೇಳ್ಬಿಡೋದು, ಅದನ್ನೇ ಮತ್ತೆ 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 ಮಾಧ್ಯಮಗಳ ಮೂಲಕ ಪ್ರಚಾರ ಮಾಡಿಬಿಡೋದು, ಜನರನ್ನ ಇನ್ಫ್ಲುಯೆನ್ಸ್ ಮಾಡೋದು. ಆಗ ಜನ ಅಂದ್ಕೊಳ್ತಾರೆ, ಓ ಈ ಪಕ್ಷ ಗೆಲ್ಲುತ್ತೆ, ಹಾಗಾದ್ರೆ ಆ ಪಕ್ಷದ ಪರವಾಗಿ ನಾವು ಮತವನ್ನ ಚಲಾಯಿಸಿ ಬಿಡೋಣ ಅಂತ. ಹೀಗಾಗಿ ಸಾಕಷ್ಟು ಸರ್ವೆಯನ್ನು ನಾವು ನಂಬೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ Prashant Kishor ಯಾಕೆ ನಂಬಬಹುದು ಅಂದ್ರೆ, ಪ್ರತಿಯೊಬ್ಬರನ್ನೂ ವಿರೋಧಿಸ್ತಾರೆ, ಆದರೆ ಎಲ್ಲವನ್ನೂ ಕೂಡ ಜನರ ಮುಂದೆ ಅಚ್ಚುಕಟ್ಟಾಗಿ ಇಡುವಂತ ಕೆಲಸವನ್ನ ಮಾಡ್ತಾರೆ. ಈಗ ಸರ್ವೆಯ ವಿಚಾರಕ್ಕೆ ಬರೋಣ, ಅಥವಾ ಅವ್ರು ಏನು ಹೇಳ್ತಿದ್ದಾರೆ ಅಂತ. ಅವರು ವಿಪಕ್ಷಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ತರಾಟೆಗೆ ಅನ್ನೋದಕ್ಕಿಂತ ಕಿವಿ ಹಿಂಡಿ ಬುದ್ಧಿ ಮಾತನ್ನ ಹೇಳಿದ್ದಾರೆ, ನೀವು ಯಾವ ರೀತಿಯಾಗಿ ಅವಕಾಶವನ್ನ ಕಳ್ಕೊಳ್ತಿದ್ದೀರಿ ಅಂತ. Narendra modi ಅವರನ್ನ ಅವರು ವಿರೋಧಿಸಿದ್ರು ಕೂಡ ಈ ಸಂದರ್ಭದಲ್ಲಿ Narendra modi ಅವರಿಗೆ ಪ್ರಶಂಸೆ ವ್ಯಕ್ತಪಡಿಸ್ತಿದ್ದಾರೆ, ಪಕ್ಷವನ್ನ ಎಷ್ಟರ ಮಟ್ಟಿಗೆ ಬಲಿಷ್ಠವಾಗಿ ಕಟ್ತಾ ಇದ್ದೀರಿ ಅಂತ. ಅವರು ಕೊಟ್ಟಂತ ರಿಸಲ್ಟ್ ಏನ್ ಗೊತ್ತಾ? ಮತ್ತೊಮ್ಮೆ ಎನ್ ಡಿ ಎ ಅಧಿಕಾರಕ್ಕೆ ಬರುತ್ತೆ, ಬಿಜೆಪಿ ಏಕಾಂಗಿಯಾಗಿ ಮುನ್ನೂರು ಸೀಟನ್ನ ಕ್ರಾಸ್ ಮಾಡುತ್ತೆ. ಬಿಜೆಪಿಯವರು ಹೇಳ್ತಿರುವ ಹಾಗೆ ಮುನ್ನೂರ ಎಪ್ಪತ್ತು ಸೀಟನ್ನ ಪಡೆಯೋದಿಕ್ಕೆ ಸಾಧ್ಯ ಆಗೋದಿಲ್ಲ, ಆದ್ರೆ ತುಂಬಾ ಸುಲಭವಾಗಿ ತ್ರೀ ಹಂಡ್ರೆಡ್ ಅನ್ನ ಬಿಜೆಪಿ ಏಕಾಂಗಿಯಾಗಿ ಕ್ರಾಸ್ ಮಾಡುತ್ತೆ ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ಎನ್ ಡಿ ಎ ಮತ್ತೊಮ್ಮೆ ಆರಾಮಾಗಿ ಅಧಿಕಾರಕ್ಕೆ ಬರುತ್ತೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ. ಈ ರೀತಿ ಎನ್ ಡಿ ಎ ಅಧಿಕಾರಕ್ಕೆ ಬರೋದಕ್ಕೆ ಕಾರಣ ಯಾರಪ್ಪ ಅಂದ್ರೆ I N D I A ಅಂತ ಒಂದು ಒಕ್ಕೂಟವನ್ನು ರಚನೆ ಮಾಡ್ಕೊಂಡ್ರಲ್ಲ, ಅವರೇ ಕಾರಣ ಅಂತ Prashant Kishor ಹೇಳ್ತಾರೆ. ಸರಿಯಾದ ರೀತಿಯಲ್ಲಿ ಆ ಮೈತ್ರಿಯನ್ನ ರೂಪಿಸಿಕೊಂಡಿದ್ರೆ, ಅಥವಾ ನರೇಂದ್ರ ಮೋದಿಯವರ ಜನಪ್ರಿಯತೆ ಕಡಿಮೆ ಆದಂಥ ಸಂದರ್ಭದಲ್ಲಿ, ಕರೋನಾ ಅಥವಾ ಬೇರೆ ಬೇರೆ ಸಂದರ್ಭ ಜನಪ್ರಿಯತೆ ಕಡಿಮೆ ಆದಾಗ, ಅಥವಾ ಅವರ ವಿರುದ್ಧವೂ ಕೂಡ ಒಂದಷ್ಟು ಜನಾಕ್ರೋಶ ವ್ಯಕ್ತವಾದ ಸಂದರ್ಭದಲ್ಲಿ ಅದನ್ನ ಚೆನ್ನಾಗಿ ಬಳಸ್ಕೊಳ್ಬಹುದಿತ್ತು. ಆದರೆ ಯಾವುದೇ ವಿಪಕ್ಷಗಳು ಕೂಡ ಬಳಸ್ಕೊಂಡಿಲ್ಲ. ತಮಗೆ ಇದ್ದಂಥ ಎಲ್ಲ ಅವಕಾಶವನ್ನು ಕೂಡ ವಿಪಕ್ಷಗಳು ಕಳ್ಕೊಂಡಿದ್ದಾವೆ. ಇದೆಲ್ಲವೂ ಕೂಡ ಬಿಜೆಪಿಗೆ, ಅದರಲ್ಲೂ ವಿಶೇಷವಾಗಿ Narendra modi ಅವರಿಗೆ ಪ್ಲಸ್ ಆಗ್ತಾ ಹೋಯ್ತು. ಅವರು ಯಾವ ಅವಕಾಶವನ್ನು ಕೂಡ ಕೈ ಚೆಲ್ಲಿಲ್ಲ. ಹೀಗಾಗಿ ಪಕ್ಷವನ್ನ ಬಲಿಷ್ಠ ಮಾಡ್ತಾ ಹೋದ್ರು. ಅದರ ಪ್ರತಿಫಲ ಎನ್ನುವಂತೆ ಇದೀಗ ಮತ್ತೊಮ್ಮೆ ಅಧಿಕಾರಕ್ಕೆ ಬರ್ತಿದ್ದಾರೆ ಅಂತ ಭವಿಷ್ಯವಾಣಿಯನ್ನು ನುಡಿತಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಒಂದಷ್ಟು ರಾಜ್ಯಗಳ ವಿಚಾರವನ್ನು ಕೂಡ ಅವರು ಪ್ರಸ್ತಾಪ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈ ಹಿಂದಿ ರಾಜ್ಯಗಳು ಅಂತ ಏನು ಕರಿತೀವಿ, ಅಲ್ಲೆಲ್ಲೂ ಕೂಡ ಬಿಜೆಪಿಗೆ ಸಮಸ್ಯೆ ಇಲ್ಲ. ಬಿಜೆಪಿ ಆರಾಮಾಗಿ ಅಲ್ಲಿ ಅತಿ ಹೆಚ್ಚು ಸ್ಥಾನವನ್ನು ಗೆದ್ಕೊಳ್ಳುತ್ತೆ. ಆದರೆ ಬಿಜೆಪಿಗೆ ಸಮಸ್ಯೆ ಆಗೋದು ಅಥವಾ ಕಬ್ಬಿಣದ ಕಡಲೆ ಅಂದ್ರೆ ಒಂದು ದಕ್ಷಿಣ ಭಾರತ, ನಮ್ಮಲ್ಲಿ ಇರುವಂತಹ ತೆಲಂಗಾಣ, ಆಂಧ್ರ ಪ್ರದೇಶ, ಕೇರಳ, ಅದೇ ರೀತಿಯಾಗಿ ತಮಿಳುನಾಡು. ಅಂದ್ರೆ ಕರ್ನಾಟಕ ಹೊರತುಪಡಿಸಿ ಉಳಿದೆಲ್ಲ ರಾಜ್ಯಗಳು ಕೂಡ ಬಿಜೆಪಿಗೆ ಸ್ವಲ್ಪ ಮಟ್ಟಿಗೆ ಟಫ್ ಎನ್ನುವ ಸ್ಥಿತಿಯಲ್ಲಿದೆ. ಆದರೆ Prashant Kishor ಹೇಳ್ತಾರೆ, ಆದರೆ ಈ ಬಾರಿ ದಕ್ಷಿಣ ಭಾರತದಲ್ಲೂ ಕೂಡ ಬಿಜೆಪಿಯ ಸ್ಥಾನಗಳು ಗೇನ್ ಆಗ್ತಾ ಹೋಗುತ್ತೆ, ಕರ್ನಾಟಕ ಹೊರತುಪಡಿಸಿ. ಅವ್ರು ಹೇಳ್ತಿರೋದು ತಮಿಳುನಾಡಿನಲ್ಲಿ ಬಿಜೆಪಿ ಇಂತಿಷ್ಟು ಸ್ಥಾನವನ್ನ ಗೆಲ್ಲುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ, ಆದರೆ ಅವರ ವೋಟ್ ಶೇರಿಂಗ್ ಜಾಸ್ತಿ ಆಗುತ್ತೆ.
ಅದೇ ರೀತಿಯಾಗಿ ಕೇರಳದಲ್ಲೂ ಕೂಡ ಒಂದಷ್ಟು ವರ್ಷಗಳ ಕಾಲ ಬಿಜೆಪಿ ಕಾಯಬೇಕಾಗತ್ತೆ. ಅದರ ತಕ್ಕ ಮಟ್ಟಿಗೆ ಅಲ್ಲೂ ಕೂಡ ತನ್ನ ಅಸ್ತಿತ್ವವನ್ನು ಬಿಜೆಪಿ ನಿರ್ಮಾಣ ಮಾಡುತ್ತೆ ಎನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಹಾಗೆ ತೆಲಂಗಾಣದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿ ಇದ್ರೂ ಕೂಡ ಬಿಜೆಪಿ ನಂಬರ್ ಒನ್ ಪಕ್ಷವಾಗಿ ಹೊರಹೊಮ್ಮುತ್ತೆ. ಹಾಗೆ ಆಂಧ್ರ ಪ್ರದೇಶದಲ್ಲೂ ಕೂಡ ತಕ್ಕ ಮಟ್ಟಿಗಿನ ಸಾಧನೆಯನ್ನ ಬಿಜೆಪಿ ಮಾಡುತ್ತೆ ಎನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ಅದರಲ್ಲೂ ಕೂಡ ಅವರು ಈ ಪೂರ್ವ ರಾಜ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಬಿಜೆಪಿಗೆ ದಕ್ಷಿಣ ಬಿಟ್ಟರೆ ಪೂರ್ವ ರಾಜ್ಯಗಳು ಸಮಸ್ಯೆ ಆಗ್ತಾ ಇತ್ತು. ಯಾವುದು? ಒರಿಸ್ಸಾ, ಬಿಹಾರ, ವೆಸ್ಟ್ ಬೆಂಗಾಲ್. ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಅವರು ಭವಿಷ್ಯವಾಣಿ ನುಡಿತಾರೆ. ವೆಸ್ಟ್ ಬೆಂಗಾಲ್ನಲ್ಲಿ ಟಿ ಎಂ ಸಿ ಅಧಿಕಾರದಲ್ಲಿದ್ರೂ ಕೂಡ ಬಿಜೆಪಿ ನಂಬರ್ ಒನ್ ಪಕ್ಷವಾಗಿ ಹೊರಹೊಮ್ಮುತ್ತೆ. ಒಡಿಶಾದಲ್ಲೂ ಬಿಜೆಪಿ ನಂಬರ್ ಒನ್ ಪಕ್ಷವಾಗಿ ಹೊರಹೊಮ್ಮುತ್ತೆ. ಬಿಹಾರದಲ್ಲೂ ಕೂಡ ಬಿಜೆಪಿ ಅಥವಾ ಎನ್ ಡಿ ಎ ಅದ್ಭುತವಾದಂಥ ಸಾಧನೆಯನ್ನ ಮಾಡುತ್ತೆ ಅನ್ನೋದು Prashant Kishor ಅವರ ಭವಿಷ್ಯವಾಣಿ. ಇನ್ನು ಕರ್ನಾಟಕದ ವಿಚಾರಕ್ಕೆ ಬರೋದಾದ್ರೆ ಅವರು ಕರ್ನಾಟಕದ ವಿಚಾರವನ್ನ ಪ್ರಸ್ತಾಪ ಮಾಡಲಿಲ್ಲ. ಆ ಪ್ರಶ್ನೆ ಎದುರಾದಂಥ ಸಂದರ್ಭದಲ್ಲಿ ಅವರು ಅದಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಪ್ರತಿಕ್ರಿಯೆಯನ್ನು ಕೊಡಲಿಲ್ಲ. ಅಂದ್ರೆ ಅದನ್ನು ಯಾವ ರೀತಿ ವಿಶ್ಲೇಷಣೆಯನ್ನು ಮಾಡಲಾಗ್ತಿದೆ ಅಂದ್ರೆ ಕರ್ನಾಟಕದಲ್ಲಿ ಬಿಜೆಪಿ ಸ್ವಲ್ಪ ಮಟ್ಟಿಗೆ ಸ್ಥಾನವನ್ನು ಕಳ್ಕೊಳ್ಳಬಹುದು ಅಂತ ಹೇಳಿ. ಯಾಕಂದ್ರೆ ಕಳೆದ ಬಾರಿ ಕರ್ನಾಟಕದಲ್ಲಿ ಬಿಜೆಪಿ ಯಾವ ಪರಿಯಾದಂಥ ಸಾಧನೆಯನ್ನು ಮಾಡಿತ್ತು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಹೆಚ್ಚು ಕಡಿಮೆ ಕ್ಲೀನ್ ಸ್ವೀಪ್ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಜೆ ಡಿ ಎಸ್ ಕಡೆಯಿಂದ ಒಂದು ಸ್ಥಾನ, ಕಾಂಗ್ರೆಸ್ ಕಡೆಯಿಂದ ಒಂದು ಸ್ಥಾನ, ಪಕ್ಷೇತರ ಸುಮಲತಾ ಒಂದು ಸ್ಥಾನ, ಉಳಿದ ಇಪ್ಪತ್ತೈದು ಸ್ಥಾನಗಳನ್ನು ಕೂಡ ಬಿಜೆಪಿ ಗೆದ್ಕೊಂಡು ಬಿಟ್ಟಿತ್ತು. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದಲೂ ಕೂಡ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಡಬಲ್ ಡಿಜಿಟ್ ಅನ್ನ ಕ್ರಾಸ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಂದ್ರೆ ಹತ್ತು ಸ್ಥಾನಕ್ಕಿಂತ ಹೆಚ್ಚು ಸ್ಥಾನವನ್ನ ಕಾಂಗ್ರೆಸ್ಗೆ ಗೆಲ್ಲೋದಕ್ಕೆ ಸಾಧ್ಯ ಆಗ್ತಿಲ್ಲ. ಬಿಜೆಪಿ ಒಂದು ಚುನಾವಣೆಯಿಂದ ಇನ್ನೊಂದು ಚುನಾವಣೆಗೆ ತನ್ನ ಸ್ಥಾನವನ್ನು ಹೆಚ್ಚಿಸ್ಕೊಳ್ತಾನೆ ಹೋಗ್ತಿದೆ. ಆದ್ರೆ ಈ ಬಾರಿ ಕರ್ನಾಟಕದಲ್ಲಿ ಸ್ವಲ್ಪ ಮಟ್ಟಿಗೆ ಏನಾದರೂ ಹೆಚ್ಚು ಕಡಿಮೆ ಆಗಬಹುದು ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆ ಮಾಡಲಾಗ್ತಿದೆ. Prashant Kishor ಅವರು ಕರ್ನಾಟಕ ವಿಚಾರವನ್ನ ಪ್ರಸ್ತಾಪ ಮಾಡದೇ ಇರುವುದನ್ನ ಗಮನಿಸಿ. ಅಂದರೆ ಬಿಜೆಪಿ ಒಂದಷ್ಟು ಸ್ಥಾನಗಳನ್ನ ಕಳ್ಕೊಳ್ಬಹುದು, ಹಾಗೆ ಕಾಂಗ್ರೆಸ್ ಇನ್ನೊಂದಷ್ಟು ಸ್ಥಾನವನ್ನ ಗೇನ್ ಮಾಡ್ಕೊಳ್ಬಹುದು ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆಯನ್ನ ಮಾಡಲಾಗ್ತದೆ ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ. ಅದರ ಆಚೆಗೆ ಬಹುತೇಕ ಎಲ್ಲ ರಾಜ್ಯಗಳಲ್ಲೂ ಕೂಡ ಬಿಜೆಪಿಯ ಸಾಧನೆ ಜಾಸ್ತಿ ಆಗುತ್ತೆ ಅನ್ನೋದು Prashant Kishor ಅವರ ಭವಿಷ್ಯವಾಣಿ. ಇನ್ನು ವಿಪಕ್ಷಗಳಿಗೂ ಕೂಡ ಅವರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅದರಲ್ಲೂ ಕೂಡ ಕಾಂಗ್ರೆಸ್ ವಿರುದ್ಧ ಅವರು ಹಿಗ್ಗಾಮುಗ್ಗ ವಾಗ್ದಾಳಿ ನಡೆಸಿದ್ದಾರೆ. ಕಾಂಗ್ರೆಸ್ಗೆ ಅದ್ಭುತ ಅವಕಾಶವಿತ್ತು, ಎಲ್ಲವನ್ನೂ ಕೂಡ ಕಳ್ಕೊಂಡು ಬಿಟ್ರು, ಈಗೇನು ಪ್ರಯೋಜನ ಇಲ್ಲ ಅಂತ. ವಿಶೇಷವಾಗಿ ಈಶಾನ್ಯ ರಾಜ್ಯಗಳಲ್ಲಿ ನೀವು ಭಾರತ್ ಜೋಡೋ ಯಾತ್ರೆ ಅಂತ ಹೋದರೆ ಏನು ಪ್ರಯೋಜನ? ಅದರ ಬದಲಾಗಿ ಬಿಜೆಪಿಯ ಜೊತೆಗೆ ನೇರ ಹಣಾಹಣಿ ಎಲ್ಲಿತ್ತು ಅಂತಹ ರಾಜ್ಯಗಳ ಕಡೆಗೆ ಹೋಗಬೇಕಾಗಿತ್ತು. ಅದರಲ್ಲೂ ಕೂಡ rahul Gandhi ಕಾಂಗ್ರೆಸ್ ಏನಾದರೂ ಸೋಲ್ತು ಅಂತಾದ್ರೆ ಪಕ್ಷದಿಂದ ಸ್ವಲ್ಪ ಮಟ್ಟಿಗೆ ಹಿಂದೆ ಸರಿಯೋದು ಉತ್ತಮ, ಒಂದಷ್ಟು ದಿನಗಳ ಕಾಲ ವಿರಾಮ ತೆಗೆದುಕೊಳ್ಳೋದು ಉತ್ತಮ ಪಕ್ಷದ ಭವಿಷ್ಯದ ದೃಷ್ಟಿಯಿಂದ ಎನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಾಗೆ rahul Gandhi ಮನಸ್ಥಿತಿ ಹೇಗಿದೆ ಅಂದ್ರೆ ಎಲ್ಲಾ ನನಗೆ ತಿಳಿದಿದೆ ಎನ್ನುವಂಥ ಮನಸ್ಥಿತಿಯಲ್ಲಿದ್ದಾರೆ. ಆ ಮನಸ್ಥಿತಿಯಿಂದ ಹೊರಗಡೆ ಬಂದ್ರೆ ಮಾತ್ರ ಪಕ್ಷವನ್ನ ಬಲಪಡಿಸೋದಕ್ಕೆ ಸಾಧ್ಯ, ಇಲ್ಲಾಂದ್ರೆ ಏನು ಪ್ರಯೋಜನ ಇಲ್ಲ ಅಂತ Prashant Kishor ಭವಿಷ್ಯವಾಣಿ ನುಡಿದಿದ್ದಾರೆ. ಈ ಭವಿಷ್ಯವಾಣಿ ಅಥವಾ ಈ ಪ್ರೆಡಿಕ್ಷನ್ ಇದೀಗ ದೇಶಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ.